ಸಾವಿರದ ಒಂಬೈನೂರ ಎಪ್ಪತ್ತ್ಮೂರನೇ ಇಸ್ವಿಯೊಳಗೆ ಕೆಲವು ಹಾಡುಗಳನ್ನ ಬರೆದೆ ನಾನು. ಅದರಲ್ಲಿ ಬರೆದಿರ್ತಕ್ಕಂಥ ಹಾಡುಗಳು ಇನ್ನೂ ತನಕ ಇನ್ನೂ ತನಕ ಈ ಎರಡು ಸಾವಿರದ ಇಪ್ಪತ್ತೈದು ನಡೀತಾ ಇದೆ ಅಲ್ರಿ, ಇನ್ನೂ ತನಕ ಜನ ಹಾಡಿಸ್ತಾರೆ ಅದನ್ನು.
ಹೌದು ಹೌದು.
ಸರ್, ನೀವೇನು ಹಾಡ್ತಿರೋ ಗೊತ್ತಿಲ್ಲ, ಆ ಹಾಡುಗಳನ್ನ ಮಾತ್ರ ಹಾಡಲೇಬೇಕು.
ಹ್ಮ್ ಹಾಡಲೇಬೇಕು, ಕರೆಕ್ಟ್.
ಅದರಲ್ಲಿ ಒಂದು ಹೆಣ್ಮಗಳನ್ನ ಗಂಡನ ಮನೆಗೆ ಕಳಿಸ್ಕೊಡುವಾಗ ಒಂದು ಹಾಡ ಹಾಡ್ತೇನೆ ನಾನು.
ಹ್ಮ್
ನಿನ್ನ ಕೈಯ ಹಿಡಿದವನ ಮನೆಯನ್ನು ಸೇರಲಾಕ, ನನ್ನ ಕರುಳಿನ ಕುಡಿ ನೀನು ಹಿಂಗ ಅಳಕೋತ ಕುಂತ್ಯಾಕ, ಕೊಟ್ಟ ಹೆಣ್ಣೈತಿ ಕುಲದ ಹೊರತ ಬಿಡು ಬ್ಯಾಡ್ಯವ್ವ ನೀ ಮರೆತ, ಅನುಗಾಲ ನಡೆದಂತ ಹೆಣ್ಣು ಜನುಮದ ಈ ಮಾತ, ನನ್ನ ಕರುಳಿನ ಕುಡಿ ನೀನು ಹೆಂಗ ಅಳಕೋತ ಕುಂತ್ಯಾಕ.
ಹ್ಮ್
ಈ ಸಮಗ್ರ ಹಾಡನ್ನ ಕೇಳಿದಾಗ ಅಂಥದ್ದೇನು ಹೊಸ ವಿಷಯಗಳೆಲ್ಲ, ಆ ಹೊಸ ವಿಷಯಗಳು ಇರದೇ ಇದ್ರೂ ಕೂಡ ಕೆಲವೊಂದು ಕಟ್ಟಳೆಗಳೇ ಇವೆ ಅಲ್ಲ, ಆ ಕಟ್ಟಳೆಗಳನ್ನ ಹೆಂಗ ಸ್ವೀಕಾರ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹೌದು.
ಫಾರ್ ಎಕ್ಸಾಂಪಲ್, ನಿನ್ನ ಗಂಡಗ ಇರುತ್ತಾರು ಚಂದ ಸಿರಿವಂತ ಗೆಳೆಯಾರು, ನಿನ್ನ ಚಲುವ ರೂಪ ನೋಡಿ ಮೋಹಿಸಿ ಬಿಡುತ್ತಾರು, ಗಟ್ಟಿ ಇರಲವ್ವ ನಿನ್ನ ಶೀಲ, ಗಂಡಗೊಬ್ಬಗ ಮೀಸಲ, ಇಟ್ಟು ಬಾಳವ್ವ ನನ್ನ ಮಗಳ ಹೆಚ್ಚ ಹೇಳಾಕ ಏನಿಲ್ಲ, ನನ್ನ ಕರುಳಿನ ಕುಡಿ ನೀನು ಹೆಂಗೆ ಎಳ್ಕೋತ ಕುಂತ. ನಿಮಗೆ ಹೇಳ್ತೇನೆ ರೀ, ಅದು ಎಂಥ ಎಂಥ ದರಿದ್ರ ಹೆಣ್ಮಗಳಿದ್ರು ಕೂಡ ಅದು ಸ್ವೀಕಾರ ಮಾಡ್ತಾಳೆ, ಅಲ್ಲಿ ಅನುಭವಿಸ್ತಾಳೆ ರೀ.
ಏನ್ ಸರ್ ಇದು? ಹೌದು
ಅಯ್ಯೋ ನನಗೂ ಹಿಂಗಿದ್ರೆ ಒಳ್ಳೇದಿತ್ತು, ಆ ಭಾವನೆಗಳು ಬರ್ತವೆ.
ಹೌದು ಹೌದು.
ಹಿಂಗಾಗಿ ಈ ಇಡೀ ಇಡೀ ನನ್ನ ಹಾಡಿನ ಗುಚ್ಚು ಬಂಚು.
ಅಲ್ಲ ಸರ್.